ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ತೃತೀಯ ಬಿ ಎ ರಾಜ್ಯಶಾಸ್ತ್ರ ಕೋರ್ಸ್ ಮೂರು ಭಾರತ ಸಂವಿಧಾನ ಮತ್ತು ಸರ್ಕಾರದಲ್ಲಿ ಒಂದು ಮುಖ್ಯವಾಗಿರುವಂತಹ ಪ್ರಶ್ನೆ ಇದೆ. ಅದರ ಬಗ್ಗೆ ವಿವರಣೆಯನ್ನು ತಿಳ್ಕೊಳ್ಳುವ. ಪ್ರಸ್ತಾವನೆಯ ಆದರ್ಶ ಅಂಶಗಳನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಸಂವಿಧಾನ ಪ್ರಸ್ತಾವನೆಯಲ್ಲಿ ಬರುವಂತಹ ಆದರ್ಶ ಅಂಶಗಳು ಯಾವುದೆಲ್ಲ ಬರ್ತದೆ ಅಂದರೆ, ಭಾರತದ ಪ್ರಜೆಗಳಾದ ನಾವು, ಪರಮಾಧಿಕಾರ ರಾಷ್ಟ್ರ, ಸಮಾಜವಾದಿ, ಜಾತ್ಯತೀತತೆ, ಪ್ರಜಾಸತ್ತಾತ್ಮಕ ಗಣರಾಜ್ಯ, ನ್ಯಾಯ, ಸ್ವಾತಂತ್ರ್ಯ, ಸಮಾನತೆ, ಭಾತೃತ್ವ ಭ್ರಾತೃತ್ವ ಇವಿಷ್ಟು ಹತ್ತು ಪಾಯಿಂಟ್ಸ್ಗಳು ನಮ್ಮ ಪ್ರಸ್ತಾವನೆಯ ಆದರ್ಶ ಅಂಶಗಳಾಗಿರುವಂಥದ್ದು. ಭಾರತದ ಪ್ರಜೆಗಳಾದ ನಾವು, ಸಂವಿಧಾನ ರಚನಾ ಸಭೆಯು ಪರೋಕ್ಷವಾಗಿ ಆಯ್ಕೆಗೊಂಡಿದ್ದಂತಹ ಸದಸ್ಯರುಗಳಿಂದ ರಚಿತಗೊಂಡಿದ್ದರೂ ಸಹ ಇದು ಆದಷ್ಟು ಎಲ್ಲ ವರ್ಗಗಳನ್ನು ಪ್ರತಿನಿಧಿಸುವ ಸಭೆಯಾಗಿ ಭಾರತೀಯರೆಲ್ಲರ ಹಿತರಕ್ಷಣೆಯನ್ನು ಮಾಡ್ತಾ ಇದೆ. ಹಿತರಕ್ಷಣೆಯಲ್ಲಿ ಅದು ಯಶಸ್ವಿಯಾಯಿತು ಎನ್ಬೋದು. ಅದರಿಂದಲೇ ಸಂವಿಧಾನದ ಪೀಠಿಕೆಯಾದ ಪ್ರಸ್ತಾವನೆಯಲ್ಲಿ ಭಾರತದ ಪ್ರಜೆಗಳಾದ ನಾವು ಎಂಬುದಾಗಿ ಆರಂಭಿಸಲಾಗಿದೆ. ಆರಂಭದಲ್ಲಿ ನಾವೇನು ಹೇಳುವಂಥದ್ದು, ಸಂವಿಧಾನದ ಒಂದು ಪ್ರಸ್ತಾವನೆಯನ್ನು ಮಾಡುವಾಗ ಭಾರತದ ಪ್ರಜೆಗಳಾದ ನಾವು ಎನ್ನುವಂಥ ಅದನ್ನು ಆರಂಭ ಮಾಡುವಂಥದ್ದನ್ನು ಕಾಣ್ಬೋದು. ಪರಮಾಧಿಕಾರದ ರಾಷ್ಟ್ರ. ಪರಮಾಧಿಕಾರ ರಾಷ್ಟ್ರ ಅಂದರೆ ಆಂತರಿಕವಾಗಿ ಮತ್ತು ಬಾಹ್ಯವಾಗಿ ಭಾರತವು ಪರಮಾಧಿಕಾರ ರಾಷ್ಟ್ರವಾಗಿದ್ದು, ಇದು ಪ್ರಪಂಚದ ಯಾವುದೇ ರಾಷ್ಟ್ರಕ್ಕೆ ಅಧೀನವಾಗಿಲ್ಲದೆ ತನ್ನದೇ ಆದಂತಹ ಆಂತರಿಕ ಮತ್ತು ವಿದೇಶಾಂಗ ನೀತಿಯನ್ನು ಅಳವಡಿಸಿಕೊಂಡು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮತ್ತು ರಾಷ್ಟ್ರದೊಳಗಡೆ ಸ್ವತಂತ್ರವಾಗಿ ತನ್ನ ನೀತಿ ನಿರೂಪಣೆಯನ್ನು ಕೈಗೊಳ್ಳುವ ಅಧಿಕಾರವನ್ನು ಹೊಂದಿದ್ದು, ಇದನ್ನೇ ಪರಮಾಧಿಕಾರ ಅಂತ ಪರಿಗಣಿಸ್ ಪರಿಗಣಿಸ್ತಾ ಇದ್ದಾರೆ. ಸಮಾಜವಾದಿ ಈ ಪದವನ್ನು ಸಾವಿರದ ಒಂಬೈನೂರ ಎಪ್ಪತ್ತ ಆರರಲ್ಲಿ ಸಂವಿಧಾನಕ್ಕೆ ನಲವತ್ತೆರಡನೆಯ ತಿದ್ದುಪಡಿಯನ್ನು ತರುವ ಮೂಲಕ ಪ್ರಸ್ತಾವನೆಯಲ್ಲಿ ಸೇರಿಸಲಾಯಿತು. ಇದಕ್ಕೆ ಕಾರಣ ಅಂದರೆ ಪ್ರಜಾಪ್ರಭುತ್ವದ ಮೂಲಕ ಸಮಾಜವಾದಿ ತತ್ವಗಳಾದ ಉತ್ಪಾದನಾ ವಸ್ತುಗಳು, ಆಸ್ತಿ, ಬಂಡವಾಳಶಾಹಿತ್ವ, ಭೂ ಒಡೆತನ ಮೊದಲಾದವುಗಳ ಮೇಲೆ ನಿಯಂತ್ರಣವನ್ನು ಸಾಧಿಸುವುದು ಮತ್ತು ಸರಕಾರಿ ಒಡೆತನವನ್ನು ಹೆಚ್ಚಿಸುವುದರ ಮೂಲಕ ರಾಷ್ಟ್ರದ ಆರ್ಥಿಕ ಮತ್ತು ಸಾಮಾಜಿಕ ಅಸಮಾನತೆಯನ್ನು ಹೋಗಲಾಡಿಸುವ ಒಂದು ದೃಷ್ಟಿಯಿಂದ ಎನ್ ದೃಷ್ಟಿಯಿಂದ ಎನ್ನಬಹುದು. ಅಂದರೆ ಅಸಮಾನತೆಯನ್ನು ಹೋಗಲಾಡಿಸುವಂಥದ್ದು ಸಮಾಜವಾದಿಯಲ್ಲಿ ಬರುವಂಥ ವಿಚಾರ. ಜಾತ್ಯತೀತತೆ, ಭಾರತವು ಯಾವುದೇ ಧರ್ಮವನ್ನಾಗಿ ಸ್ವೀಕರಿಸಿಲ್ಲ. ಏಕೆಂದರೆ ಭಾರತದಲ್ಲಿ ವಿವಿಧ ಧರ್ಮ, ಜಾತಿ, ಸಂಸ್ಕೃತಿಗಳನ್ನು ಹೊಂದಿರುವ ಜನರಿರುವುದರಿಂದ ಎಲ್ಲರನ್ನು ಸಮಾನರು ಎಂಬ ಮನೋಭಾವನೆಯಿಂದ ನೋಡುವ ದೃಷ್ಟಿಯಿಂದ ಮತ್ತು ಎಲ್ಲ ಧರ್ಮಕ್ಕೂ ಕೂಡ ರಕ್ಷಣೆ ನೀಡುವ ಸಲುವಾಗಿ ನಮ್ಮ ಸಂವಿಧಾನ ರಚನಾಗಾರರು ಧಾರ್ಮಿಕ ಹಕ್ಕನ್ನು ಮೂಲಭೂತ ಹಕ್ಕನ್ನಾಗಿ ಪರಿಗಣಿಸಿದ್ದಾರೆ. ಇದರಿಂದ ಯಾರು ಯಾವುದೇ ಧರ್ಮವನ್ನಾದರೂ ಕೂಡ ಅವಲಂಬಿಸುವ, ಆರಾಧಿಸುವ ಮತ್ತು ಪ್ರಚಾರಪಡಿಸುವಂತಹ ಸಮಾನ ಅವಕಾಶ ಮತ್ತು ಸ್ವಾತಂತ್ರ್ಯವನ್ನು ಹೊಂದಿರ್ತಾರೆ. ಪ್ರಜಾಸತ್ತಾತ್ಮಕ. ನಮ್ಮ ಸಂವಿಧಾನವು ಪ್ರಜಾಪ್ರಭುತ್ವವಾದಿ ಸರಕಾರಿ ವ್ಯವಸ್ಥೆಯನ್ನು ಅಳವಡಿಸಿಕೊಂಡಿದ್ದು, ಇದರ ಪ್ರಕಾರ ಸಾರ್ವತ್ರಿಕ ವಯಸ್ಕ ಮತದಾನ ಪದ್ಧತಿಯ ಮೂಲಕ ನಿಯತಕಾಲಿಕ ಚುನಾವಣೆಗಳು ನಡೆದು ಪ್ರತಿನಿಧಿತ ಸರಕಾರವನ್ನು ರಚಿಸುವ ವ್ಯವಸ್ಥೆಯನ್ನು ಅಳವಡಿಸಿಕೊಳ್ಳಲಾಗಿದೆ. ಇದರಲ್ಲಿ ಪ್ರತಿಯೊಬ್ಬ ಮತದಾರನು ಸ್ವತಂತ್ರವಾಗಿ ಮತ್ತು ಮುಕ್ತವಾಗಿ, ಯಾವುದೇ ನಿರ್ಬಂಧ ಇರೋದಿಲ್ಲ ಅಲ್ಲಿ, ಯಾವುದೇ ನಿರ್ಬಂಧ ಇಲ್ಲದೆ ತನಗಿಷ್ಟ ಬಂದ ವ್ಯಕ್ತಿ ಅಥವಾ ಪಕ್ಷಕ್ಕೆ ಮತವನ್ನು ಚಲಾಯಿಸ್ತಾರೆ ಮತ್ತು ಸಮರ್ಥಿಸುವಂತಹ ಸಂಪೂರ್ಣ ಸ್ವಾತಂತ್ರ್ಯವನ್ನು ಕೂಡ ಅವರು ಹೊಂದಿರ್ತಾರೆ. ಗಣರಾಜ್ಯ. ಗಣರಾಜ್ಯವೆಂದರೆ ಸಾಮಾನ್ಯವಾಗಿ ರಾಷ್ಟ್ರದ ಪ್ರಮುಖ ರಾಜ್ ಕಾರ್ಯಾಂಗಾಧಿಕಾರಿ ಎಲ್ಲಿ ಜನತೆಯಿಂದ ಆಯ್ಕೆಗೊಳ್ಳುತ್ತಾರೋ ಅಂತಹ ರಾಷ್ಟ್ರವನ್ನು ಗಣರಾಜ್ಯವೆಂದು ಪರಿಗಣಿಸಲಾಗಿದೆ. ಆದರೆ ಗಣರಾಜ್ಯವೆಂದರೆ ಅನೇಕ ಅರ್ಥಗಳನ್ನು ಹೊಂದಿದೆ. ಹೊಸ ಇಂಗ್ಲಿಷ್ ಆಕ್ಸ್ಫರ್ಡ್ ನಿಘಂಟಿನ ಪ್ರಕಾರ ಎಲ್ಲಿ ಅಂತಿಮವಾದ ಅಧಿಕಾರ ಪ್ರಜೆಗಳಲ್ಲಾಗಲಿ ಮತ್ತು ಅದರಿಂದ ಆಯ್ಕೆಗೊಂಡ ಪ್ರತಿನಿಧಿಗಳು ಅಥವಾ ಅಧಿಕಾರಗಳಲ್ಲಿ ಇರುತ್ತದೋ ಅದೇ ಗಣರಾಜ್ಯ ಅಂತ ತಿಳಿಸಲಾಗಿದೆ. ಇನ್ನು ನ್ಯಾಯ. ನ್ಯಾಯ ಅಂತ ಹೇಳಿದ ತಕ್ಷಣ ಸಾಮಾನ್ಯ ಹಿತಾಸಕ್ತಿ ಮತ್ತು ವೈಯಕ್ತಿಕ ಹಿತಾಸಕ್ತಿಯ ನಡುವಿನ ಅನ್ಯೋನ್ಯತೆಯಾಗಿದ್ದು, ಇದರ ಮೂಲಕ ಪ್ರತಿಯೊಬ್ಬ ಪ್ರಜೆಗೂ ಸಾಮಾಜಿಕ, ಆರ್ಥಿಕ, ರಾಜಕೀಯ ನ್ಯಾಯವನ್ನು ದೊರಕಿಸಿಕೊಡುವುದೇ ಇದರ ಧ್ಯೇಯವಾಗಿರುವಂಥದ್ದು. ಈ ಉದ್ದೇಶದಿಂದಲೇ ನಮ್ಮ ಸಂವಿಧಾನದಲ್ಲಿ ಇದಕ್ಕೆ ಪ್ರಾಮುಖ್ಯತೆಯನ್ನು ನೀಡಿದ್ದಾರೆ. ಇದರ ಪ್ರಕಾರ ಸಾಮಾಜಿಕ ನ್ಯಾಯವನ್ನು ಅನುಷ್ಠಾನಗೊಳಿಸಲು ಯಾವುದೇ ವ್ಯಕ್ತಿಯನ್ನು ಅವನ ಜಾತಿ, ಧರ್ಮ ಮೊದಲಾದವುಗಳ ಆಧಾರದ ಮೇಲೆ ಪರಿಗಣಿಸದೆ ಎಲ್ಲರೂ ಕೂಡ ಒಂದೇ ಎಂಬ ಭಾವನೆಯನ್ನು ಮೂಡಿಸಲು ಯತ್ನಿಸಲಾಗಿದೆ. ಇನ್ನು ಸ್ವಾತಂತ್ರ್ಯ. ಯಾವುದೇ ರಾಷ್ಟ್ರದಲ್ಲಿ ಪ್ರಜಾಪ್ರಭುತ್ವದ ಯಶಸ್ಸಿಗೆ ಸ್ವಾತಂತ್ರ್ಯ ಅತ್ಯವಶ್ಯಕ. ಇದರ ಮೂಲಕ ವ್ಯಕ್ತಿಯ ಸರ್ವತೋಮುಖ ವ್ಯಕ್ತಿತ್ವದ ಬೆಳವಣಿಗೆಗೆ ಅವಕಾಶ ಕಲ್ಪಿಸಿದಂತಾಗ್ತದೆ. ಇದರಿಂದಾಗಿ ಪ್ರತಿಯೊಬ್ಬರೂ ತಮ್ಮ ಭಾವನೆಗಳನ್ನು ಮುಕ್ತವಾಗಿ ವ್ಯಕ್ತಪಡಿಸುವಂಥ ಅವಕಾಶ ಕೂಡ ಉಂಟಾಗ್ತದೆ. ಇನ್ನು ಸಮಾನತೆ. ಸ್ವಾತಂತ್ರ್ಯ ಮತ್ತು ಸಮಾನತೆಗಳು ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಇವು ಎರಡು ಕೂಡ ಒಂದನ್ನು ಬಿಟ್ಟು ಮತ್ತೊಂದು ಅರ್ಥಹೀನವಾಗ್ತದೆ. ಆದ್ದರಿಂದ ನಮ್ಮ ಸಂವಿಧಾನದಲ್ಲಿ ಎರಡಕ್ಕೂ ಪ್ರಾಧಾನ್ಯತೆಯನ್ನು ನೀಡಲಾಗ್ತಾ ಇದೆ. ಅದರಿಂದ ಸಮಾನತೆಗೆ ಮುಖ್ಯವಾಗಿ ಅವರು ಆದ್ಯತೆಯನ್ನು ಕೊಡುವಂಥದ್ದು. ಇನ್ನು ಭ್ರಾತೃತ್ವ. ಯಾವುದೇ ವ್ಯಕ್ತಿಯು ಬೇರೊಬ್ಬರಿಗಿಂತ ಕೀಳಲ್ಲ.
ಬಡವನಾಗಲಿ ಶ್ರೀಮಂತನಾಗಲಿ ಅಥವಾ ಯಾವುದೇ ಜಾತಿ ಅಥವಾ ಧರ್ಮವನ್ನು ಆಚರಿಸುವವನಾದರೂ ಕೂಡ ಎಲ್ಲರೂ ಒಂದೇ ಎಂಬ ಭಾವನೆಯನ್ನು ಮೂಡಿಸಿ ವ್ಯಕ್ತಿಯ ಘನತೆ ಮತ್ತು ಗೌರವವನ್ನು ಕಾಯಬೇಕು. ಇದು ಪ್ರತಿಯೊಬ್ಬರಿಗೂ ಸಲ್ಲುವಂತಾಗಿದ್ದು, ಇದಲ್ಲದೆ ರಾಷ್ಟ್ರದ ಐಕ್ಯತೆ ಮತ್ತು ಸಮಗ್ರತೆಯನ್ನು ಕಾಯುವುದು ಪ್ರತಿಯೊಬ್ಬ ಪ್ರಜೆಯ ಆದ್ಯ ಕರ್ತವ್ಯವಾಗಿದ್ದು, ಇದಕ್ಕೆ ಚ್ಯುತಿ ಬಾರದಂತೆ ಯಾವುದೇ ಕಾರ್ಯವನ್ನು ಮಾಡಬಾರದು. ಇದನ್ನು ಕೈಗೊಂಡಿದ್ದಾದರೆ ವ್ಯಕ್ತಿ ಘನತೆ ಮತ್ತು ಗೌರವಕ್ಕೆ ಚ್ಯುತಿ ಬಾರದಂತೆ. ಅದರಿಂದ ಈ ಎರಡು ಅಂಶಗಳು ಪ್ರಮುಖವ ಆಗಿದ್ದು ಪ್ರಮುಖವಾಗಿದ್ದು ಇವುಗಳನ್ನು ಪಾಲಿಸುವುದು ಪ್ರತಿಯೊಬ್ಬ ಭಾರತೀಯನ ಆದ್ಯ ಕರ್ತವ್ಯ. ಇವಿಷ್ಟು ವಿಚಾರಗಳು ಸಂವಿಧಾನ ಪ್ರಸ್ತಾವನೆಯ ಆದರ್ಶ ಅಂಶಗಳಲ್ಲಿ ಬರುವಂಥ ವಿಚಾರ. ಸ್ನೇಹಿತರೆ, ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.